ಸೌಮ್ಯ ಸತೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗಾಗಿ ಈ ದಿನ ನಾನು ಬರೆದಂತಹ ಎರಡು ಸಾಲುಗಳನ್ನು ನಿಮ್ಮೊಂದಿಗೆ ಇಟ್ಟಿದ್ದೀನಿ. ಆ್ಯಕ್ಚುಲಿ ನನಗೆ ಪೇಪರ್ಗೆ ಈ ರೀತಿ ಆರ್ಟಿಕಲ್ ಬರೆಯೋದು ತುಂಬಾ ಇಷ್ಟ. ಇದೆಲ್ಲ ಸಹ ನನ್ನ ಮನಸ್ಸಿಂದ ಅನಿಸುವ ಪದಗಳನ್ನು ನಾನು ಬರಿತಾ ಇರ್ತೀನಿ. ನನಗೆ ಎಷ್ಟೋ ಸರಿ ನನ್ನ ಮನಸ್ಸಲ್ಲಿ ಅನಿಸುವಂತಹ ಅನಿಸಿಕೆಗಳನ್ನು ನಾನು ಬರವಣಿಗೆಯ ರೂಪದಲ್ಲಿ ಇಡೋದಂದರೆ ನನಗೆ ತುಂಬಾ ಇಷ್ಟ. ಮತ್ತು ನಾನು ಕೆಲಸ ಮಾಡೋದು ಬಂದು ಕನ್ನಡ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಅದ್ರ ಜೊತೆಯಲ್ಲಿ ನಾವು ಲೆಕ್ಚರರ್ ಅಂದ್ರೇ ನಮ್ಮ ಕಾಲೇಜ್ ಫಂಕ್ಷನ್ಗಳಿಗೆ ಪ್ರತಿಯೊಂದಕ್ಕೂ ಸಹ ನಾವು ಆ್ಯಂಕರಿಂಗ್ ಮಾಡ್ತಾ ಇರ್ತೀರಿ. ಅದರಿಂದ ನನಗೆ 3 ಇಯರ್ಸ್ ಬ್ಯಾಕ್ ಸಹ ಹೊರಗಡೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನನಗೆ ನಿರೂಪಣೆ ಮಾಡುವಂತಹ ಅವಕಾಶ ಸಿಕ್ತು. ಅದರಿಂದ ನಾನು ಬೇರೆ ಬೇರೆ ಫಂಕ್ಷನ್ಗೆ ನನಗೆ ಹಾಲಿಡೇ ಇದ್ದಾಗಲೂ ಸಹ ನಾನು ನಿರೂಪಣೆಯನ್ನು ಮಾಡ್ತಾ ಇರ್ತೀನಿ. ಅಬ್ದುಲ್ ಕಲಾಂ ಅವರ ಹುಟ್ಟುಹಬ್ಬಕ್ಕೆ ನಾನು ಮಾಡಿದಂತಹ ನಿರೂಪಣೆಯನ್ನು ಈ ದಿನ ನಾನು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ನನ್ನ ವಿಡಿಯೋನ ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಿ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ತಮ್ಮೊಂದಿಗೆ ಬಹಳ ಅದ್ಭುತ ನುಡಿಗಳೊಂದಿಗೆ ಹಂಚಿಕೊಂಡಿದ್ದಾರೆ. ಇವರಿಗೆ ನಾವು ಜೋರಾದ ಚಪ್ಪಾಳೆಯ ಮೂಲಕ ಧನ್ಯವಾದಗಳನ್ನು ತಿಳಿಸೋಣ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿರುವಂತಹ ಮುಸ್ತಫಾ ಸರ್, ನವ ಸಮಾಜ ಸಂಸ್ಥೆಯ ಕಾರ್ಯದರ್ಶಿ, ಇವರು ಈ ಕಾರ್ಯಕ್ರಮದ ಕುರಿತು ಮಾತನಾಡಬೇಕಾಗಿ ವಿನಂತಿ. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಕೆಎಂ ಜಮೀರ್ ಅಹ್ಮದ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. Syed Saleem sir, OS group managing director, ಇವರು ಸಹ ತಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬೇಕಾಗಿ ವಿನಂತಿ. ಅಂಧಕಾರವನ್ನು ಹೋಗಲಾಡಿಸಿ ಸುತ್ತಲೂ ಬೆಳಕನ್ನು ನೀಡುವ ದೀಪ ಎಲ್ಲರ ಜೀವನದಲ್ಲೂ ಸಹ ಜ್ಞಾನದ ಬೆಳಕನ್ನು ನೀಡಲಿ ಎಂದು ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮದ
ಜೊತೆ ಬಂದಿರ್ತಾನೆ.
ಯಾರಿಗೇನು ಕ್ಲೋಸ್? ನನಗೆ ಕ್ಲೋಸ್.
ಒಂದು.
ಅದೇ ರೀತಿ ಯಾವುದೇ ಕಾರ್ಯಕ್ರಮಕ್ಕೆ ಆಗಲಿ
ಅವ್ನು ಸಹಿ ಸೆಟ್
ಈಗ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಲು ನೃತ್ಯದ ಮೂಲಕ ವೇದಿಕೆ ಮೇಲೆ ಆಗಮಿಸಬೇಕಾಗಿ ಪುಟ್ಟ ಪುಟಾಣಿಯಾದ ಗುಣಶ್ರೀ ಎಎಂ, 6 ವರ್ಷದ ಮಗುವಿನ ನೃತ್ಯ ಪ್ರದರ್ಶನ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ವೀಕ್ಷಕರಿಗೂ, ಮಾಧ್ಯಮ ವರ್ಗದವರಿಗೂ ಹಾಗೂ ಈ ಸಂಸ್ಥೆಯ ಆಯೋಜಕರಿಗೂ ಹಾಗೂ ಇಲ್ಲಿ ನೆರವೇರಿದಂತಹ ಪುಟ್ಟ ಪುಟಾಣಿಗಳಿಗೂ ಎಲ್ಲರಿಗೂ ಸಹ ಮತ್ತೊಮ್ಮೆ ಆದರದ ಸ್ವಾಗತವನ್ನು ಕೋರುತ್ತಿದ್ದೇವೆ.
ನೋಡಿ, 6 ವರ್ಷದ ಮಗು ಭರತನಾಟ್ಯ ಮಾಡ್ತಾಯಿದ್ಲು. ನಾನು ನಿರೂಪಣೆಯಲ್ಲಿ ಎಷ್ಟೇ ಮುಳುಗಿದರೂ ಸಹ ಆ ಮಗುವಿನ ನೃತ್ಯ ನನ್ನ ಗಮನ ಸೆಳೀತಾ ಇತ್ತು. ಆಗ ಆ ಮಗು ಅಂತೂ ತುಂಬ ಚೆನ್ನಾಗಿ ನೃತ್ಯ ಮಾಡ್ತಾಯಿದ್ಲು. ನೋಡಿ, ನಮ್ಮ ಭಾರತದ ಕಲೆ ಸಂಸ್ಕೃತಿ ಅಂದ್ರೇ ನಮಗೆ ಅಚ್ಚುಮೆಚ್ಚು. ಅದರಲ್ಲೂ ಚಿಕ್ಕ ಪುಟ್ಟ ಪುಟಾಣಿಗಳು ಅದನ್ನು ಕಲಿತು ಮಾಡ್ತಿದ್ದಾರೆ ಅಂದರೆ ಅದು ನಿಜವಾಗ್ಲೂ ಆಶ್ಚರ್ಯವಾಗಿದೆ. ಪೋಷಕರಲ್ಲಿ ನನ್ನ ವಿನಂತಿ ಏನಂದರೆ, ಚಿಕ್ಕ ವಯಸ್ಸಿನಿಂದಲೇ ನಮ್ಮ ಭಾರತದ ಕಲೆ ಸಂಸ್ಕೃತಿಯನ್ನು ನಮ್ಮ ಮಕ್ಕಳಲ್ಲಿ ನಾವು ಖಂಡಿತ ಕಲಿಸ್ಕೊಡ್ಬೇಕು. ಆವಾಗಲೇ ನಮ್ಮ ಮಕ್ಕಳಲ್ಲೂ ಸಹ ಬೇರೆ ಮಾಡ್ರನ್ನು, ಬೇರೆ ಬೇರೆ ಡ್ಯಾನ್ಸ್ಗಳು ಎಲ್ಲದಕ್ಕೂ ಸಹ ಅವ್ರು ಪ್ರಿಫರೆನ್ಸ್ ಕೊಡಲಿ. ನಾರ್ಮಲ್ ಚಿಕ್ಕ ಮಕ್ಕಳಿಗೆ ಅದ್ರ ಕಡೆಯೇ ತುಂಬ ಅಟ್ರಾಕ್ಷನ್ ಹೋಗೋದು. ಆದರೂ ಸಹ ಇಂಥದನ್ನು ನಾವು ಪರಿಚಯ ಮಾಡಿಕೊಟ್ರೆ ಅವ್ರು ಇನ್ನಷ್ಟು ಇದ್ರ ಬಗ್ಗೆ ತಿಳ್ಕೊಂಡು ನಮ್ಮ ಭಾರತದ ಕಲ್ಚರ್ ಮುಂದಿನ ಜನ್ರೇಷನ್ಗೂ ಸಹ ಅವರು ತಲುಪಿಸೋದಕ್ಕೆ ಸಾಧ್ಯ ಆಗುತ್ತೆ.
ಮತ್ತೋರ್ವ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿರುವಂತಹ ಶ್ರೀ ಅನಿಲ್ ಕುಮಾರ್ ಸರ್, MLC Kolar, ಇವರಿಗೂ ಸಹ ನಾವು ನಲ್ಮೆಯ ಸ್ವಾಗತವನ್ನು ಕೋರುತ್ತಿದ್ದೇವೆ. ಮತ್ತೋರ್ವ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಸರಲ್ಲಿ ವಿನಂತಿ.
ಅಬ್ದುಲ್ ಕಲಾಂ ಅವರ ಹುಟ್ಟುಹಬ್ಬಕ್ಕೆ ನಾನು ಮಾಡಿದಂತಹ ನಿರೂಪಣೆ ಇದು. ಇನ್ನೂ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನಾನು ಮಾಡಿದಂತಹ ನಿರೂಪಣೆಯನ್ನು ಮತ್ತು ಮುಂದೆ ನಾನು ಮಾಡುವಂತಹ ನಿರೂಪಣೆಯ ವಿಡಿಯೋಸನ್ನು ನಾನು ಅಪ್ಲೋಡ್ ಮಾಡ್ತೀನಿ ಆದಷ್ಟು. ನಿರೂಪಣೆ ಮುಗಿದ ನಂತರ ಆ ಕಾರ್ಯಕ್ರಮದ ಆಯೋಜಕರು ನನಗೆ ತುಂಬ ಗೌರವವನ್ನು ಸಲ್ಲಿಸಿದರು. ನನ್ನ ವಿಡಿಯೋಸು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋ ಮೂಲಕ, ಲೈಕ್ ಮಾಡೋ ಮೂಲಕ ನಾನು ಇನ್ನಷ್ಟು ವೀಡಿಯೋನ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಮಾಡ್ದಂಗಾಗುತ್ತೆ. Thank you so.